ಈ ವಯ್ಯ ಸರಿ ಹೋಗ್ತಾನ ಅಂತೇಳಿ 2 ತಿಂಗಳಾಯ್ತು, ಇನ್ನ ಸರಿ ಹೋಗಿಲ್ಲ. ಅದ್ಯಾವಾಗ ನಮ್ಮ ಹಟ್ಟಿ ಬಾಗ್ಲಿಗೆ ಬರ್ತಾನ.
ಇದಾಕ ಪ್ರಮೀಳಮ್ಮ, ಊಟ ಮಾಡ್ದೀಯೇನ?
ಅಯ್ಯೋ, ಯಾವ ಊಟ ಮಾಡಿ ಏನ್ ಮಾಡ್ಲಕ್ಕ? 2 ತಿಂಗಳಾಯ್ತು ನೋಡಿ. ಯಪ್ಪ ಹೋದಾಗಿಂದ ನಂಗೆ ಊಟನೇ ಸೇರೋಯ್ತು. ಹಟ್ಟಿಯಾಗ ಒಬ್ಬಂಟಿ ಅನ್ಸ್ಬಿಟ್ಟೇನಿ.
ಅಯ್ಯೋ, ನೀನು ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ಕಣೆ. ನಿನ್ನ ಗಂಡ ನಿನ್ನ ಕಣ್ ಮುಂದೆನೇ ಓಡಾಡ್ತಾನೆ, ಆದರೆ ನೀನು ಯಾರು ಅಂತ ಗೊತ್ತಿಲ್ಲ. ಏನೋ ಮಾಡೋಕ್ಕಾಗಕ್ಕಿಲ್ಲ ಬಿಡು.
ಅಯ್ಯೋ, ಏನ್ ಮಾಡ್ಲಕ್ಕ? ನನ್ ಗಂಡ ಇವತ್ತಲ್ಲ ನಾಳೆ ಬರ್ತಾನ ಅಂತ ಆಸೆಯಿಂದ ಕುಂತೀನಿ. ಅದ್ ಯಾವಾಗ ನಮ್ಮ ಹಟ್ಟಿ ಬಾಗ್ಲಿಗೆ ಬರ್ತಾನೋ? ಲೋ ಪುರೋಹಿತ, ನಾಟಿ ಔಷಧಿ ಕೊಡ್ಸು, ನಿನ್ನ ಹೆಂಗ್ ಮಾಡ್ಬಿಟ್ರಲ್ಲ. ಬಾರೋ ನಮ್ಮ ಹಟ್ಟಿಗ.
ಏ ಬುಡೆ, ಬರ್ತಾನ, ಬರ್ದಂಗೆಲ್ಲ ಹೋಯ್ತಾನ.
ನಾನು ಆ ಭರವಸೆಯಾಗಿ ಕಾಯ್ತಾನೆ ಕನಕ, ಅದು ಯಾವಾಗ ನಮ್ಮ ಹಟ್ಟಿ ಬಾಗ್ಲಿಗೆ ಬರ್ತಾನೋ ನನ್ ಗಂಡ ಅಂತೇಳಿ.
ಲೇ ಪ್ರಮೀಳಾ, ನಿನ್ಗೊಂದು ವಿಚಾರ ಗೊತ್ತೈತನೆ? ಕಂಟಿಗೆ ಆ ಹುಡುಗಿ ನೇಹನೇ ಮದುವೆ ಆದ್ಲಂತೆ ಕಣೆ.
ಏನಕ್ಕಯ್ಯ ನೀ ಹೇಳಕತ್ತಿರೋದು? ಡಾಕ್ಟ್ರಮ್ಮ ದಿಟಾನ ವೈನ ಮದುವೆ ಮಾಡ್ಕಂದ್ಲೆ? ಅಯ್ಯಯ್ಯೋ, ಇದೊಳ್ಳೆ ಚಂದ ಐತೆ ತಗ.
ಏ ಹ್ಞೂ ಕಣೆ, ಡಾಕ್ಟ್ರ ಮನೆ ಮದುವೆ ಮಾಡ್ಕೊಂಡಿರೋದು. ಏನಾಗೈತೆ ಗೊತ್ತಾ ಇಲ್ಲಿ? ಡಾಕ್ಟ್ರಮ್ಮ ಅವಳ್ಗ ಮಲ್ಲಿಕುಂಗ ಮೋಸ ಮಾಡಿದ್ದಿಲ್ಲೇನಾ? ಅವಳೀಗ ಮಹಿಳಾ ಸಂಘದ ಅಧ್ಯಕ್ಷ ಕಣೆ. ಬಂದ್ಬಿಟ್ಟು ಅವಳೆ ಸರಿಯಾಗಿ ಬೆಂಡತ್ ಮದುವೆ ಮಾಡಿಸ್ಬಿಟ್ಲು ಗೊತ್ತೇನಾ?
ಹೆಂಗ ತಕ, ಅವ್ವ ಮಕ್ಳದೆಲ್ಲ ಕೊಬ್ಬಿಳಿಯುತ್ತೆ, ಉದ್ದಾರನಾರು ಆಯ್ತಾರ.
ಹ್ಞೂ ಕಣೆ, ಏನಾರು ಅನ್ಕ, ಅವ್ರನ್ನ ಕಂಡ್ರೆ ನಂಗೆ ಆಗಕ್ಕಿಲ್ಲ, ಮೈಯೆಲ್ಲ ಉರಿತಾವ, ಮೈ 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 ಎಲ್ಲ. ಏನು ಮಾಡಲಿ, ಆದ್ರೂ ಸುಮ್ಕಿರ್ಬೇಕಲ್ಲ.
ಅಯ್ಯೋ, ನಮ್ಮ ಅವ್ವ ತಾಯಿ, ನಿನ್ನ ನಂಬಕ್ಕಾಗಿಲ್ಲ ಬಿಡಂಗೆ. ಒಂದ್ ಕಿತ ಅವ್ರ ಜೊತೆಗಿರ್ತೀವಿ, ಒಂದ್ ಕಿತ ನಮ್ಮ ಪರವಾಗಿ ಮಾತಾಡ್ತೀವಿ.
ಅಯ್ಯೋ, ಅದೇ ನಮ್ಮ ಅವತ್ತ ಹಿಂಗೆ ಮಾತಾಡ್ತಿ. ಅಕ್ಕಪಕ್ಕದವ್ರು ಅಂದ್ರೆ ಒಂದೇ ಥರ ಇರ್ತಾರವ, ಮಾತಾಡ್ತೀವಿ ಬಿಡ್ತೀವಿ. ಈಗ ಎದ್ದು ಬಿದ್ದು ಮಕ ನೋಡ್ಬೇಕಾದ ಹೆಂಗೆ ಜಗಳ ಮಾಡ್ಕೊಳ್ಳೋದು ಅಂತ ನಾನು ಎಲ್ಲರ್ಕಿಂತ ಎಲ್ಲ ಜೊತೆನೂ ಚೆನ್ನಾಗಿರ್ತೀನಪ್ಪ. ಈ ಅರ್ಚನಮ್ಮ ಎಣ್ಣೆಕ್ಳು ಅಂತ ಮರ್ಯಾದೆ ಕೊಡೋಕೆ ಇಲ್ಲ ಈಕೀಗ ಐತಿ ಈಗ. ಅತ್ತೆ, ಏ ಅತ್ತೆ!
ಅಯ್ಯೋ ನೇಹ, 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 ಏನೈತೆ ಏನೈತೆ? ಯಾಕೆ ಹಿಂಗೆ ಕೂತ್ಕೊಂಡೆ?
ಎಲ್ರಿ ನಿಮ್ಮವ್ವ? ಕಾಣ್ತಾನೆ ಇಲ್ಲ. ನಂಗೆ ನೈಟಿ ತಕೊಡು, ನಾನು ನೀ ಬಟ್ಟೆಯಾಗಿ ಇರೋಕ್ಕಾಗಕ್ಕಿಲ್ಲ ಮೂರು ಹೊತ್ತುವ, ನಂಗೆ ನೈಟಿ ಬೇಕು.
ಮೋದೇವಿ, ನೈಟಿ ಬೇಕಂದ್ರೆ ನಾನೇ ನಿನ್ ತಂದ್ಕೊಡ್ಲಿ ನಿನ್ಗ? ಓ, ನಾನಾ ದುಡಿಕ್ ಹೋಯ್ತಾನೆ, ಏನು ಮಾಡಕ್ ಹೋಯ್ತಾನೆ? ಹತ್ರ ರೊಕ್ಕಿಲ್ಲ ಕಣ, ಹೋಗು.
ತಕೊಡಕ್ಕಿಲ್ಲ, ನೀನು ತಕೊಡಕ್ಕಿಲ್ಲ ಈಗ, ನನಗೆ ತಕೊಡಕ್ಕಿಲ್ಲ ನೀನು.
ಏನೇನು ಹೇಳಿದ ತಕ್ಷಣ ಎಲ್ಲಿ ತಂದು ಕೊಟ್ಬಿಡ್ಲಿ? ನಾನೇನು ಕೂಲಿಗೆ ಹೋಯ್ತಾವನ? ನನ್ನ ಹತ್ರ ರೊಕ್ಕಿಲ್ಲ ನಮ್ಮ ತಾಯಿ, ನಾನು ಯಾವ ಕೂಲಿಗೆ ಹೋಯ್ತಿಲ್ಲ.
ನೀ ತಂದ್ಕೊಡಕ್ಕಿಲ್ಲ ಹಂಗಾರ, ನಂಗೆ ನೈಟಿಗಳು ತಂದ್ಕೊಡಕ್ಕಿಲ್ಲ ನೀನು.
ಏ, ನನ್ನ ಹತ್ರ ರೊಕ್ಕಿಲ್ಲ ಅಂತ ಬಡ್ಕಂತಿರೋದು ಕೇಳಕತ್ತಿಲ್ಲ. ಓ, ಏನು ಮಾತಾಡ್ತಿರೋದು?
ಇರು, ಐತಿ ನಿಂಗೆ, ಇರು. ನೋಡಿಲಿ ನನ್ನ ಕೈಯಾಗ ಏನು ಹಿಡ್ಕೊಂಡಿನಿ ಅಂತೇಳಿ.
ಏ ಏ, ನನಗೆ ಚುಚ್ಚಕ, ನನಗೆ ಚುಚ್ಚಕ.
ಇಲ್ಲ, ನಿನ್ಗೆ ಚುಚ್ಲಿ, ನಂಗೆ ಚುಚ್ಕೊಂಡ್ಬಿಡ್ತೀನಿ ನಾನು.
ಮೊದ್ಲೇ ಕೆಲಸ ಮಾಡ್ಬಿಡು, ಪೀಡೆ ತೊಲಗ್ತು ಅನ್ಕಂತೀನಿ.
ಓ, ಹೌದಲ್ಲ, ನನ್ನ ಪೀಡೆ ಅಲ್ಲ, ನನ್ನ ಪೀಡೆ ಅಲ್ಲ. ಮಲ್ಲಿಕಮ್ಮ ಹೇಳಿರೋದು ಮರ್ತೋಯ್ತಾ? ಅವನ್ನ ಮಗನ್ನ ನೇಣ್ಗಾಕ್ತಾರ ತಿಳ್ಕ ಅದನ್ನ. ಓಹೋ ಹೋ ಹೋ, ಪೀಡೆ ತೊಲಗ್ತಾ? ಪೀಡೆ ಇರು ಆಯ್ತು.
ಇವಳೇನಪ್ಪ ಚುಚ್ಕೊಂತೀನಿ ಅಂತವಳೆ. ಚುಚ್ಕೊಬಿಟ್ರೆ ಮಲ್ಲಿಕಮ್ಮ ಹೇಳ್ದಂಗ ಮಾಡ್ಬಿಡ್ತಾಳೆ. MLA ಇಂದ MP ವರ್ಗೂ ಗೊತ್ತು ಅಂತಾಳೆ. ಅಯ್ಯಯ್ಯೋ, ಫಸ್ಟ್ ಏನಾರು ಮಾಡಿ ಇವಳನ್ನ ತಡಿಬೇಕಪ್ಪ, ಇಲ್ಲಾಂದ್ರೆ ನನ್ನ ಮ್ಯಾಗ ಬಂದ್ಬಿಡುತ್ತೆ. ನೇಹ ನೇಹ, ನಿಂಗೆ ನೈಟಿ ತಾನೆ, ನೈಟಿ ತಾನೆ? ಒಂದಲ್ಲ 10 ತಗೊಡ್ತೀನಿ, 10 ತಗೊಡ್ತೀನಿ. ಬುಡೆ ಬುಡೆ, ಚುಚ್ಕೊಂಬೇಡ ಬುಡೆ.
ಹ್ಞೂ, ಇಷ್ಟೊತ್ತು ತಕೊಡಲ್ಲ ಅಂದೆ ತಾನೆ? ನಾನು ಚುಚ್ಕೊಂತೀನಿ, ನಾನು ಚುಚ್ಕೊಂಡು ಸತ್ತೋಯ್ತೀನಿ, ನಿನ್ಗೆ ಗಮ್ಯಾಗ ಐತಿ.
ನೇಹ ನೇಹ, ಬೇಡ ಕಣೆ, ಬೇಡ ಕಣೆ, ಚುಚ್ಕೊಬೇಡ ಕಣೆ.
ಬಿಡು ಬಿಡು, ನಾನು ಸತ್ತೋಯ್ತೀನಿ, ನಾನು ಸತ್ತೋಯ್ತೀನಿ. ನೀನು ನಂಗೆ ನೈಟಿ ತಗೊಡಲ್ಲ ತಾನೆ? ನೀನು ನಂಗೆ ನೈಟಿ ತಗೊಡಲ್ಲ ತಾನೆ? ನಾನು ಸತ್ತೋಯ್ತೀನಿ, ಬಿಡು ಬಿಡು.
ನೇಹ, ಬೇಸ್ ಹೇಳಕತ್ತಾನೆ ಕೇಳ್ಬಿಡು, ಬಿಟ್ಬಿಡು ಅಂತ ಹೇಳಿದ್ದು. ಬಿಡು ಬಿಡು, ಇದ್ರಲ್ಲಿ ಆಡ್ಕೊಳ್ಳಿ ಯಾಬಿಡ್ವೆ ಬುಡೆ. ನೀನ್ ಸಾಯೋದಲ್ಲಿ ನಾನು ನಮ್ಮವನು ಸಾಯಿಸ್ಬಿಡ್ತೀವಿ ಬಿಡೆ.
ಇದೇನಪ್ಪ, ನನ್ನ ಮಗ ನೇಹಂಗ ಚುತ್ತಾನ? ಅವನೇನಾರು ಚುಚ್ಬಿಟ್ರೆ? ಅಯ್ಯೋ, ನಾನು ನನ್ನ ಮಗನ ಟೇಷನ್ ಹಾಕ್ಬಿಡ್ತೀನಿ ಅಂದವಳೆ ಮಲ್ಲಿಕಾ. ಆ ಪುಟ್ ಸಾಯಿಸ್ಬಿಡ್ತಾಳ. ಇವ್ನು ಅವಳನ್ನ ಸಾಯಿಸಿದ್ರೆ ನನ್ನನ್ನೆಲ್ಲರೂ ಸಾಯಿಸ್ಬಿಡ್ತಾರ. ಅಯ್ಯೋ ಅಯ್ಯೋ, ನಾನು ಜೈಲ್ಗೆ ಹೋಗಿ ಸಾಯ್ಬೇಕಾ? ಏ, ಆಗಕ್ಕಿಲ್ಲ. ಅಯ್ಯೋ, ಇವನಿಗೆ ಫಸ್ಟ್ ಹೊಡೆದು ಬಿಡ್ಸ್ಬೈರಪ್ಪ, ಸಾಯಿಸ್ಕಿಸ್ಬಿಟ್ಟ ಇವನು.
ಅಯ್ಯೋ ಬಿಡಂಗೆ ಬಿಡಂಗೆ, ಎದಕ್ಕೆ ಹಿಂಗ್ ಚುಟ್ಟಿರ್ಕಂಡು ಬಿಡಂಗೆ. ಏ ಏ, ಏ, ಬಿಡು ಬಿಡು.
ಅಯ್ಯೋ ಬೊಡ್ಡೇನೆ, ನನ್ನ ಮನೆ ಸೊಸೆಗ, ನಮ್ಮ ಮನೆ ಮಹಾಲಕ್ಷ್ಮಿಗ ಚುಚ್ಚಕ್ ಹೋಗಿದ್ದೆ ಚುಚ್ಚಕ ನೀನು? ಅಯ್ಯೋ ಬೇವರ್ಸಿ ನನ್ನ ಮಗನೇ, ನೀನು ಚುತ್ತಿ ಅನ್ಲಿ ಇನ್ನೊಂದ್ಸರಿ ನೀನು. ಏ ಅಲ್ಕಟ್ ನನ್ನ ಮಗನ.
ಅಯ್ಯೋ ಅಯ್ಯೋ, ನನ್ನ ಮಾತು ಕೇಳಂಗೆ, ನಾ ಚುಚ್ಚಕ್ಕೆ ಹೋಗಿಲ್ಲ ಕಣಂಗೆ, ಹೋಗಿಲ್ಲ ಕಣಂಗೆ, ಬೇಕಾದ್ರೆ ಅವಳನ್ನೇ ಕೇಳಂಗೆ.
ಇವಾಗ ಏನಾರು ನಾನು ಇಲ್ಲ ಅಂದ್ಬಿಟ್ರೆ ನಮ್ಮ ಅತ್ತೆ ನನ್ನ ಪರವಾಗಿ ಆಗಕ್ಕಿಲ್ಲ. ಹಾಂ, ಫಸ್ಟು ಈ ಪೊಲೀಸಮ್ಮ, ಇದು ಮಹಿಳಾ ಸಂಘದ ಅಧ್ಯಕ್ಷ ಹೇಳ್ದಂಗ ನಮ್ಮ ಅತ್ತೆನೂ ಒಂದು ಮಾಡ್ಕೊಂಡು ನನ್ನ ಗಂಡನ ನನ್ನ ಬುಟ್ಟಿಗೆ ಹಾಕೊಂಡು ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಹೆಣ್ಮಕ್ಳು ಸಿಂತಕ್ಕೋಬಾರ್ದು ನನ್ನ ಮಗ, ಆ ಥರ ಮಾಡ್ತೀನಿ. ಹೇಳಮ್ಮ ಸೊಸೆ, ನಾನು ನಿನ್ನ ಮಾತ ಕೇಳೋದು. ಈತ ನಿಂಗೆ ಚುಚ್ಚಕ್ಕೆ ಬಂದಿದ್ದ, ಚುಚ್ಚಕ್ಕೆ ಬಂದಿರ್ಲಿಲ್ವಾ? ಹ್ಞೂ ಕಣತ್ತೆ, ನಿಮ್ಮ ಮಗ ನನಗೆ ಚಾಕು ತಗೊಂಡು ಚುಚ್ಚಕ್ಕೆ ಬಂದಿದ್ದ, ಸತ್ತೋಗು ಅಂತೇಳಿ.
ಓ ಈಕೆ ಸುಳ್ಳು ಹೇಳಕತ್ತಾಳವ, ಈಕೆ ಸುಳ್ಳು ಹೇಳಕತ್ತಾಳವ. ಅವ್ವ, ನಾನು ತೀಟ ಅಂದಿಲ್ಲವ, ತೀಟ ಅಂದಿಲ್ಲವ ನಾನು. ಯವ್ವ, ನಾನು ಅಂದಿತ್ತು ನೈಟ್ ತಗೊಳ್ಳು ಅನ್ಲಕ್ಕವ, ನನ್ನ ಹತ್ರ ರೊಕ್ಕಿಲ್ಲ, ನಾನು ಯಾವ ಕೂಲಿಗೆ ಹೋಗಿಲ್ಲ ಅಂದೆ ಅಷ್ಟೇ ಕಣವ. ನಾನು ಅಂದಿಲ್ಲ ಕಣವ, ಚುಚ್ಚಕ್ಕೆ ಹೋಗಿಲ್ಲ ಕಣವ. ಅವ್ವ, ನಮ್ಮವ್ವ ನನ್ಗ ಒದೆಯಕತ್ತಾಳ. ಒಂದಿನ ಸರಿಯಾಗಿ ಹೊಡೆದಿದ್ದಿಲ್ಲ, ಇವ್ರಿದ್ರು ಬಡಿಯಕತ್ತಾಳ ನನ್ಗ ಇವಳಿದ್ರುಗ.
ಮನೆ ಸೊಸೆ ಮುದ್ದನ್ನ ಸಾಯ್ಸಕ್ ಹೋಯ್ತೀಯ, ಸಾಯ್ಸಕ ನೀನು? ಅವಳೇ ನನ್ನ ಸೊಸೆ, ಈ ಮನೆ ಮಹಾಲಕ್ಷ್ಮಿ ಅವಳು. ಹೊಡಿತೀಯ, ಸಾಯಿಸ್ತೀಯ ಅವಳನ್ನ? ಅಯ್ಯೋ ಬೇವರ್ಸಿ ನನ್ನ ಮಗನ, ಐತಿರೋ ನಿನ್ಗ. ಮಲ್ಲಿಕಮ್ಮಂಗ್ ಮಲ್ಲಿಕಮ್ಮಂಗ್ ಫೋನ್ ತಾನ ಕರಿತೀನಿ, ಚುಚ್ಚಕ್ ಹೋಯ್ತೀಯ ಹುಡುಗಿಗ? ಚುತ್ತೀನೋ?
ಇಲ್ಲಂಗೆ ಇಲ್ಲಂಗೆ, ದಿಟ ಇಲ್ಲಂಗೆ, ನಾನು ಯಾರಿಗೂ ಮಾಡಿಲ್ಲ ಕಣಂಗೆ, ಚುಚ್ಚಕ್ ಹೋಗಿಲ್ಲ. ಈಕಿನ ನೈಟಿ ಕೇಳಿದ್ಲ ಅಷ್ಟೇ ಕಣಂಗೆ.
ಏನೋ ದಿಟ ಇಲ್ಲ? ಹಾಂ, ನಾನು ಸೊಸೆ ಮುದ್ದೆಗೆ, ನನ್ನ ಸೊಸೆ ಮುದ್ದೆಗೆ ಚುಚ್ಚಕ್ ಹೋಯ್ತೀನಿ ನೀನು? ಬೇವರ್ಸಿ ನನ್ನ ಮಗನೇ. ಓ ನೋಡಮ್ಮ, ಸರಿಯಾಗಿ ಹೊಡೆದೀನಿ, ನೀನು ಯಾವತ್ತೂ ಚುಚ್ಚಕ್ ಬರಕಿಲ್ಲ ಬಿಡು ಈತ. ಅತ್ತೆ ಅತ್ತೆ, ನನಗೆ ಮನೆ ಹತ್ರ ಹಾಕೊಳಕ್ಕೆ ಎರಡು ನೈಟಿ ತಕೊಡಿಯತ್ತೆ, ಹೊಟ್ಟೆ ಬಿಗಿ ಬಿಗಿ ಅನ್ಸುತ್ತಿದ್ರಾಗ. ನನ್ನ ಮಗಂಗ ನಾನು ನನ್ನ ಜೊತೆ ಅಂಡರ್ವೇರ್ ಕೊಡ್ಸಿಲ್ಲ, ಈಗೀಗ ನೈಟಿ ಬೇಕಂತೆ. ಏನೋ ಮಾಡೋಕ್ಕಾಗಕ್ಕಿಲ್ಲ, ಕರೆವಾಸಿ ಕತ್ತೆ ಕಾಲು ಹಿಡಿಬೇಕು, ಕೊಡ್ಸಮ್ಮ. ಏನತ್ತೆ ಆ ಕಡೆ ತಿರ್ಕೊಂಡು ಯೋಚನೆ ಮಾಡ್ತಿದ್ರ? ಕೊಡ್ಸಲ್ವಾ? ಅಯ್ಯೋ ನಿನ್ನ ನನ್ನ ಸೊಸೆ ಮುದ್ದು ಅಮ್ಮ, ನಡಿ ಅಮ್ಮ, ನಡಿ ಪಟ ಪಟ್ನ. ಅಲ್ಲಿ ಇವ್ರ ಮನೆ ಹತ್ರ, ಯಾರ ಮನೆ ಹತ್ರ ಮಂಜಮ್ಮ ಮಾರ್ತಾಳ, ಅಲ್ಲಿ ತಕೊಂಬರಮ್ಮ, ನಡಿ ನಡಿ. ಹ್ಞೂ ಸರಿ ಕಣತ್ತೆ, ನಡೀರಿ ಅಮ್ಮ, ನಡೀರಿ.
ಮಗು ಒಂದು ಆಲಿ ಇಲ್ಲ ಹುಡುಗ ಐತಿ, ಸರಿಯಾಗಿ ಒದ್ದೊತ್ತೆ ಬುದ್ಧಿ ಕಲಿಸ್ತೀನಿ. ಮನೆಯಾಗ ಎಲ್ಲ ಕೆಲಸ ಮಾಡಬೇಕು. ಮಗು ಆಗೋವರೆಗೂ ತಡ್ಕೊಂಡು ಕುಂತಿರ್ತೀನಿ. ನನ್ನ ನೋವು, ನನ್ನ ದುಃಖ ಎಲ್ಲನೂ ಒಂದೊಂದಲ್ಲ ಏಳು ಹೊಟ್ಟೆ ಉರ್ಸಿರೋದು ಐತ ಮ್ಯಾಗ.
ಈ ಬೇವರ್ಸಿ ನನ್ನ ಮಗನ, ನಾನು ಇಲ್ಲೇ ನಿಂತೀನಿ, ನಾನು ಕೇಳಿಸ್ತೈತಿ. ಆ ಮಾತೇನಾರು ಅವಳಿಗೆ ಕೇಳಿಸ್ಬೇಕು ನಿನ್ಗೆ. ಕಲ್ಸಾಗ ಮಾಡ್ಕೋದಿತ್ತಾಳ ತಿಳ್ಕದ್ನ. ಹೊಸದೇನೋ ನಿನ್ನ ನೇಣ್ಗೆ ಹಾಕಿಸ್ತಾಳ, ಮುಚ್ಕೊಂಡು ನಿಂತ್ಕೊಂಬೇಕು.
ಅಯ್ಯೋ, ನಮ್ಮವ್ವ ಹಿಂದೆ ಇರೋದು ಮರ್ಕಂದ ಬಿಟ್ಟಿನಿ. ಏನು ಹಿಂಗೆ ಮಾತಾಡ್ತಾಳ? ಅಯ್ಯೋ, ಸುಮ್ಮನಿರದೆ ವಾಸಿಯಪ್ಪ.
ನಡೀರಿ ಅತ್ತೆ, ಹೋಗಿ ಬರೋಣ. ನೈಟಿ ತಕೊಂಬರುವ. ಏ ಬಾ ಸೊಸೆ ಮುದ್ದು, ನಿನ್ನನ್ನು ಕರ್ಕದ ಓದಂಗಿರ್ತೀನ ಬಾಬಾ. ನಡೀರಿ ಅತ್ತೆ, ಹೋಗೋಣ ನಡೀರಿ.
ಕಾರ್ಯವಾಸಿ ಕತ್ತೆ ಕಾಲು ಹಿಡಿಯೋದು ನೋಡಿನಿ, ನಮ್ಮವ್ವ ಹಂದಿ ಕಾಲನೇ ಹಿಡಿತಾವಳಲ್ಲಪ್ಪ.
ಸರಿ ಬೊಮ್ಮ, ನಡ್ಕೊಂಡು ಹೋಗಮ್ಮ ನಿಧಾನಕ್ಕ. ಈತ ಗಾಡಿ ಕರ್ಕೊಂಡೋಗಿ ಆಮೇಲೆ ಏನಾರು ಕುತ್ಕಿತ್ತಕ್ಲ ಆಗ್ಬಿಟ್ಟು ಆಮ್ಯಾಗ ಮಗ ಏನಾರು ಆಗ್ಬಿಟ್ರ ಅಯ್ಯಯ್ಯೋ, ಅವಳು ಮಲ್ಲಿಕಮ್ಮ ಬಿಡ್ತಾಳ ನಮ್ಮನ್ನ. ನಡೀವ ನಡೀವ. ಹ್ಞೂ ಸರಿ ಕಣತ್ತೆ, ನನಗೂ ವಾಕ್ ಮಾಡ್ದಂಗೆ ಆಗುತ್ತೆ, ನಡೀರಿ ಹೋಗೋಣ. ಮಗು ಒಂದಾಲಿ ಏಳ್ಗಿದೆ, ಆಮ್ಯಾಗ ಸರಿ ಅಕ್ರಾಚಾರ ಬಿಡಿಸ್ತೀನಿ.
ನಮ್ಮ ಪಲ್ಲವಿ ಇರ್ಬೇಕಿತ್ತು ಈ ಜಾಗದಾಗ. ಏಳು ನೋಡಿದ್ರೆ ಮೈಯೆಲ್ಲ ಉರಿತಾವ.
ಅಯ್ಯಯ್ಯೋ, ಈ ಮುಂಡೇರ್ ಬೇರೆ ಇಲ್ಲೇ ನಿಂತವ್ರ.
ಓಹೋ, ಏನೇ ನೇಹ, ಚೆನ್ನಾಗಿದ್ದೇನೆ?
ಅಲ್ಲ, ಜೀವನದಾಗ ಹಾವು ಮುಂಗ್ಸಿ ಒಟ್ಟಿಗೆ ಇರೋದೆಲ್ಲ ನೋಡಿವ. ಹಾ, ಅತ್ತೆ ಹಾವಾದ್ರ ಸೊಸೆ ಮುಂಗ್ಸಿ, ಇಬ್ರು ಒಟ್ಟಿಗೆ ಹಿಂಗ್ ಹೋಯ್ತವ್ರ. ಹ್ಞೂ ಲಕ್ಷ್ಮಕ್ಕ, ನಾ ಮತ್ತೆ ನೈಟಿ ತಕೊಡ್ತೀನಿ ಅಂದ್ಲು. ಪ್ರೆಗ್ನೆಂಟ್ ಅಲ್ವಾ ನಾನು, ಭಾಳ ಓಡಾಡಂಗಿಲ್ಲ, ಅದಕ್ಕೆ ನೈಟಿ ತೆಗೆಸ್ಕೊಂಬರಕ್ ಹೋಯ್ತಾನೆ ಕಣಕ್ಕ.
ಅಲ್ಲ, ಹಾವು ವಿಷ ಕಾರ್ದೆ ಇರೋದು, ಅದು ಅವನ ಬಿಟ್ಟೋಗೋದು, ಆಮ್ಯಾಗ ಮೊಸಳೆ ಮನುಷ್ಯನ್ ತಿಂದಂಗಿರೋದು, ಇದೆಲ್ಲ ಜೀವನದಾಗ ಸಾಧ್ಯವಾ? ಈ ಅರ್ಚನಮ್ಮ ಹಾವು ಇದ್ದಂಗ, ಇವಳು ವಿಷ ಕಾರ್ದಂಗ ಇರ್ತಾಳ, ನೈಟಿ ತಗೊಳಕ್ ಹೋಯ್ತಾಳ.
ಡಾಕ್ಟ್ರಮ್ಮ ದಿಟಾಲು, ನೀನು ನಿನ್ನ ಸೊಸೆಗ ನೈಟಿ ತಕೊಡಕ್ ಹೋಯ್ತಿದ್ಯಾ? ನೀನೇನೇ ಇಂಪಕ್ಕ ಹಿಂಗೆ ಕೇಳ್ತಿ? ಹಾ, ನನ್ನ ಸೊಸೆಗೆ ತಕೊಡ್ದೆ ಇನ್ನೇನು ನಿನಗೆ ತಕೊಡಕ್ಕಾಯ್ತಿದ್ದೆ? ಇಲ್ಲ ನನ್ನ ಮಗಂಗೆ ತಕೊಡಕ್ಕಾಯ್ದೆ, ಗಂಡು ಹುಡುಗಂಗ? ಅಯ್ಯೋ, ನನ್ನ ಸೊಸೆ ಬಸ್ರಿ ಏನ್ ಅದಕ್ಕೆ ತಕೊಡಕ್ಕೆ ಹೋಯ್ತಾನೆ, ಅದ್ರಾಗ ಏನೈತಿ? ಅದ್ಯಾಕ ಮಕ್ಕವ ಉಮ್ ಅನ್ಕೊಂಡು ನಿಂತಿ ಬೇಸ್ನಾಗ ಒಂಚೂರು. ಅಲ್ಲ, ನೀನು ಹೇಳಿದ್ ನೋಡಿ, ಆ ದಿಟಾಲುವ ತಲೆ ತಿರ್ಗಾಕತೈತಿ. ನೀನು ನಿನ್ನ ಸೊಸೆಗ ನೈಟ್ ತಕೊಡಕ್ ಹೋಯ್ತಿದ್ಯಾನ? ಅಯ್ಯೋ ಅಲ್ಲ ಕಣೆ ನಮ್ಮವ್ವ ತಾಯಿ, ನೀನು ನೀನು ಅಂದ್ರೆ ಇನ್ನೇನು ಮಂದಿ ಬಂದು ತಕೊಡ್ತಾರೇನೆ? ನೀಲ ಕರ್ಕೊಂಡೋಗಿ ನೀನೇ ತಕೊಟ್ಬಿಡು, ರೊಕ್ಕನಾರು ಉಳಿತಾವ ನಾನು. ಏ ನೀನೇನೆ ಅರ್ಚನಮ್ಮ, ನನ್ಗೆಲ್ಲಿಂದ ರೊಕ್ಕ ಬರ್ತಾವ? ನೀನಾರ ಡಾಕ್ಟ್ರಮ್ಮ ದುಡಿತಿ, ನಾನು ಕಾಯಿಗಡ್ಡೆ ಅವು ಇವು ಮಾರ್ಕೊಂಡು ಅಷ್ಟೋ ಇಷ್ಟೋ ರೊಕ್ಕ ಉಳ್ಸ್ಕೊಂಡಿನಿ ಅಷ್ಟೇ. ನಾನು ತಕೊಡು ಅಂದ್ರೆ ನಾನು ಎಲ್ಲಿಂದ ತಕೊಡ್ಲಿ? ನಂಗೆ ದಿನ ಸಾಲ ಎತ್ಕೊಂಡು ಕಟ್ಟವೇ ಆಯ್ತವ, ನಾ ಎಲ್ಲಿಂದ ತಂದು ಕೊಡ್ಲಿ ಹೇಳು? ಮತ್ತೆ ಆಗ್ಲೆಲ್ಲ ನೀನಾ ನಿನ್ ಸೊಸೆಗೆ ತಕೊಡೋದು, ನೀನಾ ನಿನ್ ಸೊಸೆಗೆ ತಕೊಡೋದು ಅಂದ್ರೆ ಇನ್ನೇನು ಮಂದಿ ಬಂದು ತಕೊಡ್ತಾರೇನ? ಅಯ್ಯೋ ನಮ್ಮವ್ವ ತಾಯಿ, ಇದೊಳೆ ಚಂದ ಐತೆ ತಗೊಂಡಿಂದು. ಅದ್ಯಾಕೆ ಡಾಕ್ಟ್ರಮ್ಮ ಕೇಳಕ್ಕೋದ್ರೆ ಸಿಟ್ಟಿಗೆ ಬರ್ತೀನಿ? ನೀನೊಳೆ ಚಂದ ಐತೆ ಬಿಡು. ವಾ, ಈಗೀಗ ಭಾಳ ಹಚ್ಕೊಂಬಿಟ್ಟಿಯವ, ಮೊದ್ಲಿಂಗಿದ್ದಿಲ್ಲ ಬಿಡು. ಏ ಇಂಪಕ್ಕ ಹಂಗ ಹಿಂಗ ಅಂತ ಎಲ್ಲ ಅಲ್ಟೆ ಹೊಡ್ಕೊಂಡು ಕುತ್ಕೊಂಡಿದೆ. ಇವತ್ತು ನೋಡ್ದೆ ಹೆಂಗ್ ಮಾತಾಡ್ತಿ? ಓ, ನೀನೊಂಥರ ಆವಿದ್ದಂಗ, ವಿಸಕಾರದ ಬಿಡಕ್ಕಿಲ್ಲ, ಹೋಗು ಸುಮ್ಕ. ಹ್ಞೂ ಕಣಕ್ಕ, ನೀನು ಹೇಳಿದ್ದು ದಿಟಾನೆ. ನಮ್ಮ ಅತ್ತೆ ಆವಿದ್ದಂಗ, ನಾನೊಂಥರ ಮುಂಗ್ಸಿ ಇದ್ದಂಗ. ಮುಂಗುಸಿ ಮುಂಗುಸಿ.
ಅಲ್ಲ, ಅರ್ಚನಮ್ಮಂಗ ಸೊಸೆ ಎಲೆ ಅಡ್ಕೆ ಹಾಕ ಹೋಗ್ದಂಗ ಅನ್ನಕತ್ತಾಳ, ಆದ್ರೂ ಸೊಸೆ ಅತ್ತೆ ರಾಣಿ ನಗ್ನಗ್ತಾವಳ. ಅಯ್ಯೋ ನಮ್ಮವ್ವ ತಾಯಿ, ಈ ಅರ್ಚನಮ್ಮಂಗ ಸರಿಯಾಗ ಮಾಡ್ತಾಳ ಸೊಸೆ. ಇನ್ನ ಮಾಡ್ಬೇಕು, ಅವಾಗ ಬುದ್ಧಿ ಕಲಿತಾಳ.
ಏನತ್ತೆ, ನಾನು ಹೇಳಿದ್ದಿಟ್ಟ ತಾನೇ? ಏನು ಆ ಕಡೆ ತಿರ್ಕೊಂಬಿಟ್ಟಿರ? ಹ್ಞೂ ನಮ್ಮವ್ವ, ನಾನು ಹಾವಿದ್ದಂಗೆ, ನೀನು ಮುಂಗ್ಸಿ ಇದ್ದಂಗೆ. ಈ ಅರ್ಚನಮ್ಮಂಗೆ ಒಳ್ಳೆ ಸೊಸೆನ ಸಿಕ್ಕೋಳ ಬೆಂಡೆತ್ತಿ ಬಡಿಯಕ್ಕ. ಹಿಂಗ ಇರಬೇಕು ನೂರು ಕಾಲ ಹಿಂಗೆ ಸುಖವಾಗಿ ಬಾಳ್ರಪ್ಪ. ಇನ್ನೇನು, ಅದೇ ಸೊಸೆ ಇಬ್ರು.
ಒಂದು ವರ್ಷಕ್ಕ ಒಂದು ಅದೇನೋ ಅಂತಾರಲ್ಲ, ಮೊದಲನೇ ಜನ್ಮಕ್ಕ ಹಿಂಗೆ ಆಡಕತ್ತಾಳ. 100 ವರ್ಷ ಬರೀ ಇನ್ನೂ ಒಂದು ವರ್ಷ ತುಂಬಿಲ್ಲ, ಬರೀ 3 ದಿನಕ್ಕೆ ಇಷ್ಟು ಮಟ್ಟಕ್ಕೆ ನೋಡಕತ್ತಾನೆ. ಇನ್ನೇನಾರು 100 ವರ್ಷ ಹಿಂಗೆ ಇದ್ಬಿಟ್ರೆ ಅಷ್ಟೇ ನಮ್ಮ ಕತೆ. ಹ್ಞೂ ಕಣಕ್ಕ, ಇನ್ನೊಂದು ವರ್ಷ 100 ವರ್ಷ ನಮ್ಮ ಮತ್ತೆ ನನ್ನ ಜೊತೆಗೆ ಇದ್ಬಿಟ್ರೆ ನಮ್ಮ ಮತ್ತೆ ಫುಲ್ಲು ಬದಲಾಗ್ಬಿಡ್ತಾಳೆ. ಇವಳನ್ನ ಇಲ್ಲೇ ನಿಲ್ಸ್ಕೊಂಡಿದ್ರೆ ನನ್ನ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಕಳ್ದು ಬಿಡ್ತಾಳೆ. ಫಸ್ಟ್ ಇಕ್ಕಿನ ಕರ್ಕೊಂಡು ಹೋಗಮ್ಮ. ಓಕೆ ವೀಕ್ಷಕರೇ, ಈ ವಿಡಿಯೋನಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.